ಎಲ್ರೂ ತನ್ನನ್ನೇ ಎಕ್ಸೈಟ್ಮೆಂಟ್ ಅಲ್ಲಿ ನೋಡ್ತಿರೋದನ್ನ ಅಬ್ಸರ್ವ್ ಮಾಡಿದ ಪ್ರೀತಮ್ ಇನ್ನೂ ಖುಷಿಯಿಂದ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಆಕ್ಚುಲಿ ನಾನೊಂದು ರೆಸಾರ್ಟಲ್ಲಿದ್ದೀನಿ, ನಮ್ಮ ಫ್ಯಾಮಿಲಿ ಮೀಟಿಂಗ್ ನಡೀತಿದೆ. ನಿಮ್ಗೇನೂ ಪ್ರಾಬ್ಲಮ್ ಇಲ್ಲ ಅಂದ್ರೆ ನೀವು ನಮ್ಮನ್ನು ಜಾಯ್ನ್ ಆಗ್ಬೋದಾ? ರೆಸಾರ್ಟ್ ಲೊಕೇಶನ್ ಕಳ್ಸಿದ್ದೀನಿ ನಿಮಗೆ. ಸುಮಿತ್ ಲೊಕೇಶನ್ ಚೆಕ್ ಮಾಡಿ, ಫೈನ್, ನಾನಿಲ್ಲೇ ಹತ್ರದಲ್ಲಿದ್ದೀನಿ, ಬೇಗ ಬರ್ತೀನಿ ಅಂತೇಳಿ ಕಾಲ್ ಕಟ್ ಮಾಡ್ದ. ನೆಕ್ಸ್ಟ್ 10 ಮಿನಿಟ್ಸ್ ಅಲ್ಲಿ ಸುಮಿತ್ ದತ್ತ ರೆಸಾರ್ಟ್ ರೀಚ್ ಆಗಿದ್ದ. ಪ್ರೀತಮ್ ಗೇಟ್ವರೆಗೂ ಹೋಗಿ ಅವನನ್ನ ಮೀಟಿಂಗ್ ಹಾಲ್ಗೆ ಕರ್ಕೊಂಬಂದ. ಸುಮಿತ್ನ ಟಾಲ್ ಅಂಡ್ ಮಸ್ಕ್ಯುಲರ್ ಬಾಡಿ ಅವನೊಬ್ಬ ಫೈಟರ್ ಅನ್ನೋದಕ್ಕೆ ಪ್ರೂಫ್ ಅನ್ನೋ ತರ ಇತ್ತು. ನಂತರ ಪ್ರೀತಮ್ ಸುಮಿತ್ಗೆ ರುಕ್ಮಿಣಿ ದೇವಿನ ಇಂಟ್ರೊಡ್ಯೂಸ್ ಮಾಡಿಕೊಟ್ಟ. ಸುಮಿತ್ ಎಲ್ಲ ಕಡೆ ನೋಡಿದಾಗ ಅವನ ದೃಷ್ಟಿ ಲೀಲಾ ಕಡೆನೂ ಹೋಯ್ತು. ಶ್ರೀಲೀಲಾ ಆಗ್ಲೇ ಅವನನ್ನ ನೋಟಿಸ್ ಮಾಡಿದ್ದು. ಅವಳು ಅವನ ಕಡೆ ಒಂದು ರೆಸ್ಪೆಕ್ಟ್ಫುಲ್ ಸ್ಮೈಲ್ ಕೊಟ್ಲು ಅಷ್ಟೆ. ಸುಮಿತ್ ಎಲ್ರನ್ನೂ ನೋಡ್ತಾ, ಇದು ನಿಮ್ ಫ್ಯಾಮಿಲಿ ಮೀಟಿಂಗ್, ಆದ್ರೂ ನಾನ್ ಬಂದಿದ್ದೀನಿ, ನಿಮ್ಗೆ ಯಾರಿಗೂ ಏನೂ ಬೇಜಾರಿಲ್ಲ ತಾನೆ ಅಂತ ಕೇಳ್ದ. ಆಗ ರುಕ್ಮಿಣಿ ದೇವಿ, ಇಲ್ಲ ಸುಮಿತ್ ಅವರೇ, ನೀವು ಅಂತೇನೋ ಹೇಳೋದಕ್ ಮುಂದಾದ್ರು. ತಕ್ಷಣ ಸುಮಿತ್ ಅವರನ್ನ ಇಂಟ್ರಪ್ಟ್ ಮಾಡಿ, ನೀವು ವಯಸ್ಸಲ್ಲಿ ದೊಡ್ಡೋರು, ಸುಮಿತ್ ಅಂತಾನೆ ಕರೀರಿ, ಈ ಅವರೇ ಗಿವ್ರೇ ಎಲ್ಲ ಬೇಡ ಅಂದ. ನಂತರ ಕೆಲವು ನಿಮಿಷಗಳ ಕಾಲ ಅಲ್ಲಿ ಯಾರು ಏನೂ ಮಾತಾಡ್ಲಿಲ್ಲ. ರುಕ್ಮಿಣಿ ದೇವಿ, ಯಾಕೆಲ್ರೂ ಸೈಲೆಂಟ್ ಆಗಿದ್ದೀರಾ, ಪ್ರೀತು ಹೇಳು ಅಂತ ಪ್ರೀತಮ್ ಕಡೆ ನೋಡಿದ್ರು. ಪ್ರೀತಮ್ ಸುಮಿತ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ದ. ಸುಮಿತ್ ಆಶ್ಚರ್ಯದಲ್ಲಿ, ನಿಜವಾಗ್ಲೂ ಹಾಗಾದ್ರೆ ನಿಮ್ ಕಂಪ್ನಿ 60% ಶೇರ್ಸು ಇವಾಗ AK corporation ಹೆಸರಲ್ಲಿದ್ಯಾ ಅಂತ ಕೇಳ್ದ. ಹೌದು ಸುಮಿತ್, ಈಗ ನಮ್ಮ ಹತ್ರ 40% ಶೇರ್ಸ್ ಮಾತ್ರ ಇದೆ. ಅದರಲ್ಲಿ 10% ಶೇರ್ಸ್ನ ಮಾರಾಟ ಮಾಡಬೇಕು ಅಂತ ನಾವೆಲ್ಲರೂ ಸೇರಿ ಡಿಸೈಡ್ ಮಾಡಿದೀವಿ ಅಂತ ಪ್ರೀತಮ್ ಹೇಳಿದಾಗ ಅವನ್ ಯಾಕೆ ತನ್ನನ್ನ ಇಲ್ಲಿಗೆ ಬರೋದಕ್ಕೆ ಹೇಳಿದಾರೆ ಅಂತ ಸುಮಿತ್ಗೆ ಅರ್ಥ ಆಯ್ತು. ಸುಮಿತ್ ಸ್ವಲ್ಪ ಹೊತ್ತು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದ. ಅವನ್ ಸುಮ್ಮನೆ ಇರೋದ್ ನೋಡಿ ಪ್ರೀತಮ್, ಏನಾಯ್ತು ಸುಮಿತ್, 10% ಶೇರ್ಸ್ ತಗೊಳ್ಳೋದಕ್ಕೆ ನಿಮ್ಗೆ ಇಂಟ್ರೆಸ್ಟ್ ಇಲ್ವಾ ಅಂತ ಕೇಳ್ದ. ಸುಮಿತ್, ನೋ ನೋ, ನಾನ್ ಸ್ವಲ್ಪ ಕ್ಯಾಲ್ಕುಲೇಷನ್ಸ್ ಮಾಡ್ತಿದ್ದೆ ಅಷ್ಟೇ ಅಂತಂದ. ಮುಂದಿನ ಕೆಲವು ನಿಮಿಷಗಳ ಕಾಲ ಆ ರೂಮಲ್ಲಿ ಕಂಪ್ಲೀಟ್ ಸೈಲೆನ್ಸ್ ಇತ್ತು. ಸುಮಿತ್ ಶೇರ್ಸ್ ತಗೊಳ್ಳೋದಕ್ಕೆ ಒಪ್ಕೊಳ್ಳಿ ಅಂತ ಆಲ್ಮೋಸ್ಟ್ ಎಲ್ಲರೂ ಅನ್ಕೋತಿದ್ರು. ಕೆಲವು ನಿಮಿಷಗಳ ನಂತರ ಸುಮಿತ್ ಕೊನೆಗೂ ಮೌನ ಮುರ್ದ. ಪ್ರೀತಮ್, ನನಗೆ ಶೇರ್ಸ್ ಪರ್ಚೇಸ್ ಮಾಡೋದಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ಸುಮಿತ್ ಬಾಯಿಂದ ಈ ಮಾತು ಬರ್ತಾ ಇದ್ದ ಹಾಗೆ ಅಲ್ಲಿರೋರ್ಗೆಲ್ಲ ಸಿಕ್ಕಾಪಟ್ಟೆ ಖುಷಿ ಆಯ್ತು. ರುಕ್ಮಿಣಿ ದೇವಿ ಅವ್ರಿಗಂತೂ ತಲೆ ಮೇಲಿರೋ ದೊಡ್ಡ ಭಾರ ಇಳ್ದಂಗಾಯ್ತು. ಪ್ರೀತಮ್ ಪ್ರೌಡ್ ಆಗಿ ಫೀಲ್ ಮಾಡ್ಕೊಂಡು ಎಲ್ಲರ ಕಡೆ ನೋಡ್ದ. ಎಲ್ಲರ ಮನ್ಸಲ್ಲೂ ಪ್ರೀತಮ್ ಈಗ ಫ್ಯಾಮಿಲಿ ಪ್ರೊಟೆಕ್ಟರ್ ಅನ್ನೋ ಭಾವನೆ ಮೂಡಿತ್ತು. ಆಗ್ಲೇ ಸುಮಿತ್, ನಾನು 10% ಶೇರ್ಸ್ಗೆ 300 ಕೋಟಿ ಕೊಡೋದಕ್ಕೆ ರೆಡಿ ಇದೀನಿ ಅಂತ ಅನೌನ್ಸ್ ಮಾಡ್ದ. ಸುಮಿತ್ ಹೇಳಿದ ಅಮೌಂಟ್ ಕೇಳಿ ಚಕ್ರವರ್ತಿ ಮೆಂಬರ್ಸ್ ಎಲ್ಲ ಶಾಕ್ ಆದ್ರು. ಅವ್ರಿಗೆ ಈ ಪ್ರೈಸ್ನ ನಂಬೋದಕ್ಕೆ ಆಗ್ಲಿಲ್ಲ. ರುಕ್ಮಿಣಿ ದೇವಿ ಅಂತೂ ಇದಕ್ಕೆ ಜಾಸ್ತಿ ಅಂದ್ರೆ 100 ಕೋಟಿ ಬರ್ಬೋದು ಅಂತಾನೆ ಅನ್ಕೊಂಡಿದ್ರು. ಆದ್ರೆ ಸುಮಿತ್ ಅವ್ರು ಅನ್ಕೊಂಡಿದ್ಕಿಂತ ಜಾಸ್ತಿನೇ ಆಫರ್ ಮಾಡಿದ್ದ. ಇವನ್ ಪ್ರೀತಮ್ ಕೂಡ ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ರುಕ್ಮಿಣಿ ದೇವಿ ಖುಷಿ ಆದ್ರೂ ತೋರಿಸ್ಕೊಳ್ದೆ, ಓಕೆ ಸುಮಿತ್, ನಿಮ್ ಜೊತೆ ಬಿಸ್ನೆಸ್ ಮಾಡೋದಕ್ಕೆ ನಮ್ಗೆ ತುಂಬಾ ಖುಷಿ ಇದೆ, ಬಟ್ ನೀವ್ ಇದನ್ನ ಯೋಚನೆ ಮಾಡಿನೇ ಹೇಳ್ತಿದ್ದೀರಲ್ವಾ ಅಂತ ಕೇಳಿದ್ರು. ಅದಕ್ಕೆ ಸುಮಿತ್, ಅಫ್ಕೋರ್ಸ್ ನನಗಿಲ್ಲಿ ದುಡ್ಡು ಪ್ರಾಬ್ಲಮೇ ಅಲ್ಲ, ಆದ್ರೆ ನಂದೊಂದು ಕಂಡೀಷನ್ ಇದೆ ಅಷ್ಟೇ ಅಂದ. ಇನ್ನೂ ಎಕ್ಸೈಟ್ಮೆಂಟ್ ಅಲ್ಲೇ ಇದ್ದ ಪ್ರೀತಮ್, ಏನ್ ಕಂಡೀಷನ್ ಅಂತ ಕೇಳ್ದ. ಜಸ್ಟ್ 10% ಶೇರ್ಸ್ ಇಂದ ನನಗೆ ಅಷ್ಟೇನು ಲಾಭ ಆಗಲ್ಲ, ಅದಕ್ಕೆ ಈ ಸಣ್ಣ ಕಂಡೀಷನ್ ಹಾಕ್ತಿದ್ದೀನಿ. ನನಗೆ ಈ 10% ಜೊತೆ ಕಾರ್ತಿಕ್ ಹತ್ರ ಇರೋ 60% ಶೇರ್ಸ್ ಕೂಡ ಬೇಕು. ಅದಕ್ಕೆ ನೀವು ರೆಡಿ ಇದ್ರೆ ನಾವೀಗ್ಲೇ ಅಗ್ರಿಮೆಂಟ್ ಮಾಡ್ಕೊಳ್ಳೋಣ ಅಂದ. ಅದನ್ ಕೇಳಿ ಎಲ್ಲರೂ ಶಾಕ್ ಆದ್ರು. ರುಕ್ಮಿಣಿ ದೇವಿಗೆ ಪ್ರೀತಮ್ ಚಾಯ್ಸ್ ಮೇಲೆ ನಂಬಿಕೆ ಇದ್ರು, ಸುಮಿತ್ ನೀವು ತಮಾಷೆ ಮಾಡ್ತಿದ್ದೀರಾ ಅಥವಾ ಇದನ್ನೇನಾದ್ರೂ ಗೇಮ್ ತರ ನೋಡ್ತಿದ್ದೀರಾ ಅಂತ ಕೇಳಿದ್ರು. ಸುಮಿತ್, ನೋ, ನಾನ್ ಸೀರಿಯಸ್ ಆಗಿ ಹೇಳ್ತಿರೋದು ಅಂತ ಗಂಭೀರವಾಗಿ ಹೇಳಿದಾಗ ಎಲ್ರೂ ಕನ್ಫ್ಯೂಸ್ ಆದ್ರು. ಮತ್ತೆ ಸುಮಿತ್ ತಾನೇ, ಯಾಕ್ಯಾರು ಮಾತಾಡ್ತಿಲ್ಲ ಅಂತ ಕೇಳಿದಾಗ ಪ್ರೀತಮ್, ಸುಮಿತ್ ಅದು ನಾವ್ ಇವಾಗಾಗ್ಲೇ ಕಾರ್ತಿಕ್ ಜೊತೆ ಅಗ್ರಿಮೆಂಟ್ ಸೈನ್ ಮಾಡ್ಬಿಟ್ಟಿದೀವಿ, ಅದಕ್ಕೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂದ. ಅದ್ರಲ್ಲೇನಿದೆ, ಆ ಡೀಲ್ ಕ್ಯಾನ್ಸಲ್ ಮಾಡಿದ್ರಾಯ್ತು, ನಿಮಗ್ ಓಕೆನಾ ಅಂತ ಹೇಳಿ ಮೊದ್ಲು. ಸುಮಿತ್ ಅದೊಂದು ದೊಡ್ಡ ವಿಷಯನೇ ಅಲ್ಲ ಅನ್ನೋ ತರ ಹೇಳ್ದ. ರುಕ್ಮಿಣಿ ದೇವಿ, ಈಗಾಗ್ಲೇ ಅಗ್ರಿಮೆಂಟ್ ಆಗೋಗಿದೆ, ಮತ್ತೆ ಅದನ್ನ ಕ್ಯಾನ್ಸಲ್ ಮಾಡೋದ್ ಸರಿಯಲ್ಲ ಅಂದಾಗ ಸುಮಿತ್, ಸರಿ ಹಾಗಾದ್ರೆ ಮತ್ತೆ ನಾವು ನೆಗೋಷಿಯೇಟ್ ಮಾಡೋ ಅಂಥದ್ದೇನೂ ಇಲ್ಲ, ನಾನಿವಾಗ ಹೊರಡ್ತೀನಿ ಅಂತ ಹೇಳ್ತಾ ಎದ್ ನಿಂತ. ಪ್ರೀತಮ್ ಅವನನ್ನು ತಡೆದ್ ನಿಲ್ಸಿ ಸೀದಾ ಅಜ್ಜಿ ಹತ್ರ ಓಡ್ದ. ಅಜ್ಜಿ, ಯಾಕಿನ್ನು ಹಿಂದೆ ಏಟಾಗ್ತಿದ್ದೀರಾ? ಆ ಕಾರ್ತಿಕ್ ಜೊತೆ ಒಂದ್ಸಾರಿ ಮಾತಾಡ್ ನೋಡ್ಬೋದಲ್ಲ, ಅವನಿಗೆ ಓಕೆ ಅನ್ನೋದಾದ್ರೆ ನಾವು ಡೀಲ್ ಮಾಡ್ಕೋಬೋದು. ಪ್ರೀತಮ್ ಮಾತ್ ಕೇಳಿ ರುಕ್ಮಿಣಿ ದೇವಿ ಯೋಚನೆಗೆ ಬಿದ್ರು. ಈ ಕ್ರೈಸಿಸ್ ಇಂದ ಹೊರಗೆ ಬರೋದಕ್ಕೆ ಈ ಡೀಲ್ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಅಹಂಕಾರ ಬಿಟ್ಟು ಅಮೋಘನ ಹತ್ರ ಹೆಲ್ಪ್ ಕೇಳೋದಕ್ಕಂತೂ ಅವ್ರು ರೆಡಿ ಇರ್ಲಿಲ್ಲ. ಅದಕ್ಕೆ ಬೇರೆ ದಾರಿ ಇಲ್ಲದೆ ಸುಮಿತ್ ಹೇಳೋದಕ್ಕೆ ಒಪ್ಕೊಂಡ್ರು. ಶ್ರೀಲೀಲಾ ಏನೂ ಮಾತಾಡೋದಕ್ಕಾಗದೆ ಸೈಲೆಂಟಾಗಿ ಕೂತ್ಬಿಟ್ಟಿದ್ಲು. ಸುಮಿತ್, ಒಳ್ಳೆ ನಿರ್ಧಾರನೇ ತಗೊಂಡಿದ್ದೀರಾ, ಬಾಕಿ ಎಲ್ಲ ನಾನ್ ನೋಡ್ಕೋತೀನಿ. ಪ್ರೀತಮ್, ನನ್ನ ಮ್ಯಾನೇಜರ್ ಹೊರಗಡೆ ಇರ್ಬೇಕು, ಅವರನ್ನ ಸ್ವಲ್ಪ ಒಳಗಡೆ ಬರೋದಕ್ಕೆ ಹೇಳ್ತೀಯಾ ಅಂದ. ಪ್ರೀತಮ್ ಇಮಿಡಿಯೇಟ್ ಆಗಿ ಹೊರಗಡೆ ಓಡ್ದ. ಸುಮಿತ್ ರುಕ್ಮಿಣಿ ದೇವಿ ಕಡೆ ತಿರುಗಿ, 60% ಶೇರ್ಸ್ಗೆ 800 crores ಕೊಡ್ತೀನಿ, ಓಕೆ ಅಲ್ಲ ಅಂತ ಕೇಳ್ದ. ರುಕ್ಮಿಣಿ ದೇವಿನೂ ಸೇರಿ ಎಲ್ರೂ ಕೋಲೆ ಬಸ್ ಒಂಥರ ತಲೆ ಆಡ್ಸಿದ್ರು. ಸುಮಿತ್, ನಾನ್ ನಿಮ್ಮನ್ನೊಂದು ಪ್ರಶ್ನೆ ಕೇಳ? ರುಕ್ಮಿಣಿ ದೇವಿ ಕೇಳಿದ್ರು. ಕೇಳಿ. ಸಪೋಸ್ ಕಾರ್ತಿಕ ಶೇರ್ಸ್ ಕೊಡೋದಕ್ಕೆ ಒಪ್ಲಿಲ್ಲ ಅಂದ್ರೆ ನಿಮ್ ಡಿಸಿಷನ್ ಏನು? ಈ ಪ್ರಶ್ನೆಗೆ ಉತ್ತರವಾಗಿ ಸುಮಿತ್ ಒಂದ್ ಸ್ಮೈಲ್ ಕೊಟ್ಟ. ಅದ್ರ ಅರ್ಥ ಏನು ಅಂತ ಅಲ್ಲಿರೋ ಯಾರಿಗೂ ಅರ್ಥ ಆಗ್ಲಿಲ್ಲ. ಅಷ್ಟರಲ್ಲಿ ಸುಮಿತ್ ಮ್ಯಾನೇಜರ್ ಅಲ್ಲಿಗೆ ಬಂದ. ಸರ್ ಅಂತ ಅವ್ನ್ ಕರೆದಾಗ ಸುಮಿತ್, ಎಸ್, ನನ್ಗೆ AK corporation CEO Karthik number ಬೇಕು. ಸುಮಿತ್ ಆರ್ಡರ್ ಮಾಡಿದ್ದಕ್ಕೆ ಮ್ಯಾನೇಜರ್, ಆ 10 ಮಿನಿಟ್ಸಲ್ಲಿ ಅರೇಂಜ್ ಮಾಡ್ತೀನಿ ಸರ್ ಅಂದ. ಪ್ರೀತಮ್, ಯಾಕೆ ಸುಮಿತ್, ನಿಮ್ಮ ಹತ್ರ ಕಾರ್ತಿಕ್ ನಂಬರ್ ಇಲ್ವಾ ಅಂತ ಕೇಳಿದಾಗ ಸುಮಿತ್, ಇಲ್ಲ, ಅವ್ರ ಸೆಕ್ರೆಟರಿ ನಂಬರ್ ಮಾತ್ರ ಇದೆ, ನಾನು ಡೈರೆಕ್ಟ್ ಆಗಿ ಈ ಮ್ಯಾಟರ್ನ ಕಾರ್ತಿಕ್ ಹತ್ರನೇ ಮಾತಾಡ್ಬೇಕು ಅಂದ. ಚಕ್ರವರ್ತಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಮುಂದೇನಾಗತ್ತೆ ಅಂತ ನರ್ವಸ್ ಆಗಿದ್ದಾಗ್ಲೇ ಮ್ಯಾನೇಜರ್ ಸುಮಿತ್ಗೆ ಕಾರ್ತಿಕ್ ನಂಬರ್ ತಂದು ಕೊಟ್ಟ. ಸುಮಿತ್ ತಕ್ಷಣ ನಂಬರ್ ಕಾಲ್ ಮಾಡಿ, hello mister Karthik, Sumit Datta here ಅಂದ. ಆ ಕಡೆಯಿಂದ ಕಾರ್ತಿಕ್ ಸರ್ಪ್ರೈಸ್ಡ್ ವಾಯ್ಸ್ ಕೇಳಿಸ್ತು. The great champion Sumit ದತ್ತಾನ?
ಎಸ್, ಹೇಗಿದ್ರಿ ಕಾರ್ತಿಕ್? ನಾನು ನಿಮ್ಮ AK corporation ಬಗ್ಗೆ ತುಂಬಾ ಕೇಳಿದ್ದೀನಿ, ಅದಿನ್ನೂ ತುಂಬಾ ಎತ್ತರಕ್ಕೆ ಬೆಳೀಲಿ ಅಂತ ಹಾರೈಸ್ತೀನಿ. ಸುಮಿತ್ ಪೊಲೈಟ್ ಆಗಿ ಮಾತು ಶುರು ಮಾಡ್ದ. Thank you sir, ನಿಂಬಾಯಿಂದ ಕಾಂಪ್ಲಿಮೆಂಟ್ ಕೇಳೋದಕ್ಕೆ ಖುಷಿ ಆಗ್ತಿದೆ. ಗುಡ್. ನಾನೀಗ ಡೈರೆಕ್ಟ್ ಆಗಿ ಮ್ಯಾಟ್ರಿಗೆ ಬರ್ತೀನಿ. ರೀಸೆಂಟ್ ಆಗಿ ನೀವು ಚಕ್ರವರ್ತಿ ಗ್ರೂಪ್ಸ್ನ 60% ಶೇರ್ಸ್ ತಗೊಂಡಿದ್ದೀರಿ ಅಲ್ಲ? ಆ ಶೇರ್ಸು ನನಗ್ ಬೇಕು. ಕ್ಷಮಿಸಿ ಸರ್, ಅದನ್ನು ಕೊಡೋಕ್ಕಾಗಲ್ಲ ಅಂತ ಕಾರ್ತಿಕ್ ಸ್ವಲ್ಪನೂ ಯೋಚನೆ ಮಾಡದೆ ಹೇಳಿದ್ ಕೇಳಿ ಸುಮಿತ್ ಕೋಪ ಬಂತು. ಕಾರ್ತಿಕ್, ನೀವ್ ಯಾರಿಗಿಲ್ಲ ಅಂತಿದ್ದೀರಿ ಅಂತ ಗೊತ್ತಾ ಅಂತ ಸುಮಿತ್ ಕೋಪದಲ್ಲಿ ಕೇಳ್ದ. ಎಕ್ಸ್ಕ್ಯೂಸ್ ಮೀ ಸರ್, ಆ ಶೇರ್ಸು ನಮಗೆ ತುಂಬಾ ಇಂಪಾರ್ಟೆಂಟ್, ಅದಕ್ಕೆ ಅದನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ಸ್ವಲ್ಪ ಬೆಳೆದ್ಬಿಟ್ರೆ ಕೊಬ್ಬ ಬಂದ್ಬಿಡುತ್ತಲ್ಲ. ನೀವ್ಯಾಕೆ ಎಷ್ಟು ಕೋಪ ಮಾಡ್ಕೋತಿದ್ದೀರಾ? ನಮ್ ಕಂಪ್ನಿ ಡೆವಲಪ್ಮೆಂಟ್ಗೆ ಆ ಶೇರ್ಸು ತುಂಬಾ ಮುಖ್ಯ. ಸುಮಿತ್ ರೂಡಾಗಿ ಯಾಕೆ ಮಾತಾಡ್ತಿದ್ದಾನೆ ಅಂತ ಕಾರ್ತಿಕ್ಗೆ ಅರ್ಥ ಆಗ್ಲಿಲ್ಲ. ನಾನು ಕಾಮಾಗೇನೆ ಮಾತು ಶುರು ಮಾಡಿದ್ದೆ ಕಾರ್ತಿಕ್, ಆದ್ರೆ ನೀನ್ ಅದ್ರ ಅಡ್ವಾಂಟೇಜ್ ತಗೊಂಡ್ಬಿಟ್ಟೆ. ಇನ್ನ 2 ದಿನದಲ್ಲಿ ನೀನ್ ಕಟ್ಟಿರೋ ಸಾಮ್ರಾಜ್ಯ ಹೇಗ್ ಕೆಳಗಡೆ ಉರುಳುತ್ತೆ ಅಂತ ನೋಡ್ತಿರೋ. ನಾನು ಯೂಶಲಿ ಯಾರಿಗೂ ಹಾಗೆಲ್ಲ ತೊಂದರೆ ಕೊಡೋದಕ್ಕೆ ಇಷ್ಟಪಡಲ್ಲ. ಅದಕ್ಕೆ ನಿನಗೆ 10 ಮಿನಿಟ್ಸ್ ಟೈಮ್ ಕೊಡ್ತೀನಿ. ಸುಮ್ಮನೆ ಶೇರ್ಸ್ನ ನನಗೆ ಮಾರ್ಬಿಡು, ಇಲ್ಲ ಅಂದ್ರೆ ಪರಿಣಾಮ ಬೇರೆನೇ ಇರುತ್ತೆ. ಸುಮಿತ್ ತಣ್ಣನೆಯ ಧ್ವನಿಯಲ್ಲಿ ಧಮಕಿ ಹಾಕಿ ಕಾಲ್ ಡಿಸ್ಕನೆಕ್ಟ್ ಮಾಡ್ದ. ನಂತರ ಮ್ಯಾನೇಜರ್ ಕಡೆ ತಿರುಗಿ, ಕಾರ್ತಿಕ್ ಕಂಪ್ನಿಲಿ ಯಾರ್ಯಾರು ಇನ್ವೆಸ್ಟ್ ಮಾಡಿದಾರೋ ಅವ್ರೆಲ್ಲರ ಡೀಟೇಲ್ಸು ನನಗ್ ಬೇಕು ಅಂತ ಕಿರ್ಚ್ದ. ಚಕ್ರವರ್ತಿ ಫ್ಯಾಮಿಲಿಯವರೆಲ್ಲ ಅವನ ಉಗ್ರಾವತಾರ ನೋಡಿ ತಬ್ಬಿಬ್ಬಾದರು. ಅವನಿಂಥ ಮನುಷ್ಯ ಅಂತ ಅವ್ರು ಯಾರೂ ಊಹೆ ಮಾಡಿರಲಿಲ್ಲ. 10 ಮಿನಿಟ್ಸ್ ಆದ್ಮೇಲೆ ಸುಮಿತ್ ಮತ್ತೆ ಕಾರ್ತಿಕ್ ಕಾಲ್ ಮಾಡ್ದ. ಕಾರ್ತಿಕ್, ಸರ್, ನೀವೆಷ್ಟ್ ಸಲ ಕೇಳಿದ್ರು ನನ್ನ ಉತ್ತರ ಅದೇ ಆಗಿರುತ್ತೆ ಅಂತ ಸ್ವಲ್ಪನೂ ಭಯ ಇಲ್ಲದೆ ಹೇಳ್ದ. ಬರ್ದಿಟ್ಕೋ ಕಾರ್ತಿಕ್, ನಿನ್ನ ಕಂಪ್ನಿ ಆಯಸ್ಸಿನ್ನು ಕೇವಲ 48 ಗಂಟೆಗಳ ಮಾತ್ರ. ರೆಸ್ಟ್ ಇನ್ ಪೀಸ್ ಅಂತ ಸುಮಿತ್ ಹಲ್ ಕಚ್ಕೊಂಡು ನೆಲಕ್ ಕಾಲ್ ಅಪ್ಪಳಿಸ್ದ. ಕೋಪದಿಂದ ಕೆಂಪಾಗಿರೋ ಅವನ್ ಮುಖ ನೋಡಿ ರುಕ್ಮಿಣಿ ದೇವಿಗೂ ಭಯ ಆಯ್ತು. ಉಳ್ದವ್ರಂತೂ ಎಲ್ಲಿ ಅವನ್ ಕೋಪ ತಮ್ ಕಡೆ ತಿರುಗ್ಬಿಡುತ್ತೋ ಅನ್ನೋ ಹೆದರಿಕೆಯಲ್ಲಿ ತಲೆ ತಗ್ಸಿ ಕೂತಿದ್ರು. ಆ ಕಡೆ ಕಾರ್ತಿಕ್ಗೂ ಸುಮಿತ್ ಬಗ್ಗೆ ಭಯ ಶುರುವಾಗಿತ್ತು. ಸುಮಿತ್ ಇನ್ಫ್ಲೂಯೆನ್ಸ್ ಬಗ್ಗೆ ಅವನಿಗೂ ಚೆನ್ನಾಗ್ ಗೊತ್ತಿತ್ತು. ಇದೆಲ್ಲ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಅಂತ ಅವ್ನು ನರ್ವಸ್ ಆಗಿದ್ರೆ, ಈ ಕಡೆ ಸುಮಿತ್ ಮ್ಯಾನೇಜರ್ AK ಕಾರ್ಪೊರೇಷನ್ನ ಇನ್ವೆಸ್ಟರ್ಸ್ ಡೀಟೇಲ್ಸ್ ಕಲೆಕ್ಟ್ ಮಾಡ್ತಿದ್ದ. ಹಾಗಾದ್ರೆ ಮುಂದೇನಾಗುತ್ತೆ? ಸುಮಿತ್ ತಾನು ಅನ್ಕೊಂಡ ಹಾಗೆ AK corporation ಮುಚ್ಚೋ ಹಾಗೆ ಮಾಡ್ತಾನ, ಅಥವಾ ಅದಕ್ಕಿಂತ ಮುಂಚೆನೆ ಕಾರ್ತಿಕ್ 60% ಶೇರ್ಸ್ನ ಸುಮಿತ್ ಕೊಡೋದಕ್ಕೆ ಒಪ್ಕೋತಾನ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಅರಸು.